ರಕ್ತ ಶಿವಾಜಿ ರಕ್ತ ಚನ್ನಮ್ಮನ ರಕ್ತ ಕನಕದಾಸ ರಕ್ತ ರಾಯಣ್ಣನ ರಕ್ತ ಇದು ಈ ಮಣ್ಣಿನ ರಕ್ತ ಬಾಬಾ ಸಾಹೇಬ್ ಅದಕ್ಕೆ ಮಾನ್ಯ ಮಾನ್ಯ ಸಚಿವರೇ ಈ ಭಾಗದ ಸ್ಥಾನ ಎಪ್ಪತ್ನಾಲ್ತಕ್ಕಂಥ ಕರ್ನಾಟಕದ ಕರುನಾಡಿನ ಏಕಾಧಿಪತಿ ಹೊಂದಿರತಕ್ಕಂಥ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂದ್ರೆ ಈ ಪಾಟೀಲ್ ಗುರ್ಲಾಪುರ್ ಪ್ರಾಶಿಕ್ ಬಂದ ಬೆಳಗಾವಿ ಬಂದು ಬೆಲೆ ಘೋಷಣೆ ಮಾಡ ನಿಮ್ಗೆ ಯಾಕೆ ಅಂತ ಚೈಟಿ ಸರ್ ಆಗಿತ್ತು ಅಥವಾ ಬೇರೆ ಸರ್ ಆಗಿತ್ತು ಅಲ್ಲ ಅಣ್ಣ ಮ್ಯಾಲ ಕುಂತ ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ತಿ ಇಲ್ಲಿ ನೆಲ ಮ್ಯಾಲ ಕುಂತು ನಿನಗೆ ಅಣ್ಣ ಕೊಟ್ಟು ಅಟ್ಟು ಮುಂದೆ ಹಣದ ಕೂತಾರ ಇವ್ರು ನೋವು ಕೇಳವ್ರೆ ಅವ್ರಣ್ಣ ಇವ್ರ್ ನೋವು ಕೇಳವ್ರೆ ಯಾರು ನಿನ್ನ ಚಟ್ಟಿ ಯಾರ ಮಾಡ್ಲಿ ಮಾಡಲಿ ಬಿಗಿ ಮಾಡಾಕ್ ನಾವು ಗೊತ್ತಿದ್ವಿ ಬಾರಿ ಇವತ್ತು ಬರ್ತೇನೆ ಸೈಕಲ್ ಬರ್ತನೋರ್ ನೋಡೋಣ ಯಾರು ಸೆಟ್ ಮಾಡ್ತಾರೆ ಅದಕ್ಕಾಗಿ ಏನು ಮತ್ತೆ ಮತ್ತೆ ಹೇಳ್ತೇನೆ ನನ್ನ ಕೈಯಾಗಿ ಮೈ ಕೊಡಬಾರ್ದು ಯಾಕೆ ಮೈ ಕೊಡಬಾರ್ದು ಅಂದ್ರೆ ಮೋಸ್ಟ್ ಡೇಂಜರ ವೆಪನ್ ಇಂದೂಕಾಯಕನ ಮಗ ನಾನು ನಾ ಯಾರ ಅಂತಂಗಿಲ್ಲ ನನ್ಗೆ ಯಾರು ಅಜ್ಜಿಯೂ ಇಲ್ಲ ನಾ ಯಾರ ಯಾಕೆ ಅಂದ್ರೆ ಇಪ್ಪತ್ತೆಂಟು ವಯಸ್ಸುಗಳ ಕಾರ್ಯಕ್ರಮ ಏನಾದರೂ ಏನಾದ್ರು ಇತ್ತು ಮಗಾನ ಹ ಅದ್ಯಾವ ತಿರುಗಿಸಿಕೊಳ್ಳಿ ಅದಕ್ಕಾಗಿ ಅನ್ನ ಕೊಡು ರೈತ ನೆಲದ ಮೇಲೆ ನೆಲ್ತಾನ ಅನ್ನ ಕೊಡು ರೈತ ಸೋಫಾ ಮೇಲೆ ಕುಂಡ್ಬೇಕು ನೀವು ಕೆಳಕ್ ಕುಬೇಕು ಆ ವಾತಾವರಣ ನಿರ್ಮಾಣ ಆಗ್ಬೇಕು ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ಸರ್ವ ಜನರ ಏರಿಗೆ ಹುಟ್ಟಿದ್ದು ಅದನ್ನ ಕಾಪಾಡ್ಕೊಳ್ಳುವ ವ್ಯವಸ್ಥೆ ಆಗ್ಬೇಕು ಜರಾ ಕರ್ತ ಇವತ್ತೈದು ದಿವಸ ಬರೀ ಗುರ್ಲಾಪುರ್ ಬಂದೈತಿ ಕಾಗಾಡ ಬಂದೈತಿ ಅತ್ನಿ ಬಂದೈತಿ ರಾಯಬಾಗ್ ಬಂದೈತಿ ಚಿಕ್ಕೋಡಿ ಬಂದೈತಿ